ಓ ಶೇ.
ಏ ಟೀನಾ, ಏನಾಯ್ತು?
ಈ ವರ್ಷ house rent five percent increase ಮಾಡಿದ್ದಾರೆ.
ಅದಕ್ಕೇನು ಇಷ್ಟು ಟೆನ್ಷನ್ ಮಾಡಕ್ಕಿರೋದು?
ಮತ್ತೆ ಟೆನ್ಷನ್ ಆಗಾದೆ ರೆಂಟ್ ಮಾತ್ರ ಜಾಸ್ತಿ ಮಾಡ್ತಾ ಇದ್ದಾರೆ, ಸ್ಯಾಲರಿ ಮಾತ್ರ ಇನ್ಕ್ರಿಮೆಂಟ್ ಮಾಡಿ ಕೊಡಲ್ಲ.
ಎಷ್ಟು ಸ್ಯಾಲ್ರಿ?
ಟೆನ್ ತೌಸಂಡ್ ಸ್ಯಾಲರಿ ಸಿಗುತ್ತೆ, ಅದರಲ್ಲಿ ಹೌಸ್ ರೆಂಟ್ ಜಾಸ್ತಿ ಹೋಗುದು.
ಹತ್ತು ಸಾವಿರ ಸ್ಯಾಲ್ರಿ ತಗೊಂಡ್ಬಿಟ್ಟು ಇನ್ನೂ ಯು ಎ ನಲ್ಲಿ ರೆಂಟ್ ಪೇ ಮಾಡ್ತಿದ್ಯಾ? ಹತ್ತು ಸಾವಿರ ಇದ್ರೆ ದುಬೈನಲ್ಲಿ ನಿನಗೊಂದು ಸ್ವಂತವಾಗಿ ಮನೆ ತೆಗಿಬೋದು.
ಅದಂಗೆ? ಅದಕ್ಕೆಲ್ಲ ಸುಮಾರು ದುಡ್ಡು ಬೇಕಲ್ಲ.
ನೀವು ವರ್ಷದಲ್ಲಿ ಫೈವ್ ಪರ್ಸೆಂಟ್ ಇನ್ಕ್ರಿಮೆಂಟ್ ಆಗಿರುವ ರೆಂಟ್ ಪೇ ಮಾಡ್ತಿದ್ದೀರಾ. ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ ಬೇರೆಯವರ ಇ ಎಂ ಐ ನೀವು ಪೇ ಮಾಡ್ತಿದ್ದೀರಾ. ನಿಮಗೆ ಇಪ್ಪತ್ತೈದು ವರ್ಷಕ್ಕೆ ಒಂದು ಫಿಕ್ಸಡ್ ಅಮೌಂಟ್ ಕೊಟ್ಟಿರ್ತಾರೆ. ಅದು ನೀವು ಪೇ ಮಾಡುತ್ತಾ ದುಬೈನಲ್ಲಿ ಒಂದು ಮನೆ ಸ್ವಂತ ಮಾಡ್ಬೋದು.
ಅದಂಗೆ?
ಅದಾಗಿದ್ದು ಹತ್ತು ಸಾವಿರ ಸಂಬಳ ತೆಗಿತಿರುವ ಒಂದು ಎಂಪ್ಲಾಯಿಗೆ ದುಬೈನಲ್ಲಿ ಮಾರ್ಟ್ಗೇಜ್ ಲೋನ್ ಅನ್ನು ಪ್ರೊವೈಡ್ ಮಾಡ್ತಾರೆ. ಅದು ಹೇಗೆ ಅಂತಂದ್ರೆ ಇಪ್ಪತ್ತೈದು ವರ್ಷಕ್ಕೆ ಫಿಕ್ಸ್ ಆಗಿ ಒಂದು ಅಮೌಂಟ್ ಕೊಟ್ಬಿಟ್ಟು ಇ ಎಂ ಐ ತರ ಪೇ ಮಾಡ್ಕೊಂಡು ಹೋಗ್ಬೇಕು. ಇನ್ನು ದುಬೈನಲ್ಲಿ ನಿಮ್ಗೆ ಒಂದು ಸ್ವಂತವಾಗಿ ಮನೆನೂ ಆಯ್ತು, ಇನ್ನು ರೆಂಟ್ ಪೇ ಮಾಡ್ಬೇಕು ಅಂತಿರುವ ಟೆನ್ಷನ್ ಇರೋದಿಲ್ಲ.
ಆಗ ನಾನು ಇವಾಗನೇ ಹೋಗಿ ಪ್ರಾಪರ್ಟಿ ತಗೊಳ್ತೀನಿ.
ಮತ್ತೆ ನಾನ್ ಯಾಕಿರೋದು?